ಜೈ ಹನುಮಾನ್. ನನ್ನ ಗುರುಗಳಿಗೆ ನಮಸ್ಕಾರ. Welcome to Creative Life channel. So ಈ ವಿಡಿಯೋದಲ್ಲಿ ಸಿಂಪಲ್ ಆಗಿರುವಂಥ ಮಸಾಲ ಟೊಮೆಟೊ ರೈಸ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೋಡಿ, ಫಸ್ಟ್ ನಾವು ಒಂದು ಜಾರ್ಗೆ ಹತ್ತು ಹಸಿಮೆಣಸಿನ್ಕಾಯಿ, ಐದು ಒಣಮೆಣಸಿನ್ಕಾಯಿ ಹಾಕ್ಕೊಬೇಕು. ಸೊ ನಿಮಗೆ ಬರೀ ಒಣಮೆಣಸಿನ್ಕಾಯಿ ಯೂಸ್ ಮಾಡ್ಕೊಳ್ತೀರಂದ್ರೂ ತೊಂದರೆ ಇಲ್ಲ, ಯೂಸ್ ಮಾಡ್ಕೊಳ್ಳಿ. ಬಟ್ ಎರಡು ಯೂಸ್ ಮಾಡೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಮೂರು ಇಂಚಷ್ಟು ಶುಂಠಿ ಮತ್ತು ಮೂ ನಾಲ್ಕು ಮೀಡಿಯಮ್ ಸೈಜ್ ಬೆಳ್ಳುಳ್ಳಿ. ಸೊ ಇಲ್ಲಿ ನಾವು ಬೆಳ್ಳುಳ್ಳಿ ಜಾಸ್ತಿ ಯೂಸ್ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ ಟೇಸ್ಟು. ಸೊ ನೋಡಿ, ಇದನ್ನು ನಾವು ಫಸ್ಟು ನೀರು ಹಾಕ್ದೇ ತರಿ ತರಿಯಾಗಿ ರುಬ್ಕೊಬೇಕು. ಸೊ ರುಬ್ಕೊಂಡಾದಮೇಲೆ ಸ್ವಲ್ಪ ಒಂಚೂರು ವಾಟರ್ ಆ್ಯಡ್ ಮಾಡಿಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಬೇಕು. ನೋಡಿ ಈ ಥರ ತರಿ ನೋಡಿ ಈ ಥರ ಕ್ಲೀನ್ ಪೇಸ್ಟ್, ತರಿ ತರಿ ಆದಂಥ ಪೇಸ್ಟ್ ರೆಡಿಯಾಗಿದೆ. ಸೊ ಈಗ ನಮಗೆ ಟೊಮೆಟೊ ರೈಸ್ಗೆ ಬೇಕಾಗಿರೋಂಥ ಮಸಾಲೆ ರೆಡಿ ಆಯಿತು. ನಾನು ಇಲ್ಲಿ ಒಂದು ಕಡೆ ನೀರನ್ನ ಕುದಿಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ, ನಮಗೆ ಕ್ವಿಕ್ಕಾಗಿ ಆಗಲಿ ಅಂತ ಹೇಳಿ. ಸೊ ನೀರು ಕುದಿಯೋಷ್ಟರಲ್ಲಿ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ಒಗ್ಗರಣೆಗೆ ಮಾಡಬೇಕಾಗಿರೋಂಥ ಒಂದು ಐಟಮ್ಸ್ ಬಂದು ಚಕ್ಕೆ, ಲವಂಗ ಒಂದು ಹತ್ತು, ಚಕ್ಕೆ ಒಂದು ಮೂರು ಇಂಚಷ್ಟು, ತ ಲವಂಗ ಹತ್ತು, ಅರ್ಧ ಸ್ಪೂನಷ್ಟು ಸೋಂಪು ಕಾಳು, ಎರಡು ಏಲಕ್ಕಿ, ಮರಾಠಿ ಮೊಗ್ಗು ಮತ್ತು ಪಲಾವ್ ಎಲೆ ಮತ್ತು ಕಸ್ತೂರಿ ಮೇಥಿ. ಸೊ ಇಷ್ಟನ್ನು ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಕಡಲೆಬೀಜ ಎಣ್ಣೆ ಮತ್ತು ತುಪ್ಪನ ಉಪಯೋಗಿಸ್ತಾ ಇದ್ದೀನಿ. ನಿಮಗೆ ಬರೀ ತುಪ್ಪನೇ ಬೇಕಂದರೆ ತುಪ್ಪನೇ ಉಪಯೋಗಿಸ್ಕೊಬೋದು, ಅಥವಾ ಎರಡೂ ನಾರ್ಮಲ್ ಎಣ್ಣೆ ಮತ್ತು ತುಪ್ಪನೂ ಯೂಸ್ ಮಾಡ್ಕೊಬೋದು. ಸೊ ನೋಡಿ, ಇದನ್ನು ನಾವು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಕಂಪ್ಲೀಟ್ ಸ್ಲಿಮ್ಮಲ್ಲಿ ಇಟ್ಕೊಂಡು ನಾವಿಲ್ಲಿ ಇದನ್ನು ಈ ಮ ಪಲಾವ್ಗೆ ಬೇಕಾಗಿರೋಂಥ, ಸಾರಿ ಟೊಮೆಟೊ ರೈಸ್ಗೆ ಬೇಕಾಗಿರೋಂಥ ಒಂದು ಐಟಮ್ಸ್ನ ನಾವು ಇಲ್ಲಿ ಎಣ್ಣೆಗೆ ಹಾಕ್ಕೊಬೇಕಾಗುತ್ತೆ. ಇಲ್ಲಾಂದರೆ ಇದು ಬೇಗನೆ ಕಸ್ತೂರಿ ಮೇಥಿ ಮತ್ತು ಸೋಂಪು ಕಾಳು ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ಲಿಮ್ಮಲ್ಲಿ ಇಟ್ಕೊಂಡು ಹಾಕ್ಕೊಬೇಕು. ಸೊ ನೋಡಿ, ಇದು ಫ್ರೈ ಆಗ್ತಿದ್ದಂಗೆ ನಾವು ಈರುಳ್ಳಿನ ಹಾಕ್ಕೊಬೇಕು. ಸೊ ಇಲ್ಲಿ ನಾನು ನಾಟಿ ಈರುಳ್ಳಿನ ಉಪಯೋಗಿಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಸಹ ನಾಟಿ ಈರುಳ್ಳಿ ಇದ್ದರೆ ತುಂಬ ಉಪಯೋಗಿಸಿ, ತುಂಬಾ ರುಚಿ ಚೆನ್ನಾಗಿರುತ್ತೆ. ಇಲ್ಲ ನೀವು ನಾರ್ಮಲ್ ಈರುಳ್ಳಿನೇ ಉಪಯೋಗಿಸ್ಬೋದು. ಸೊ ನೋಡಿ, ನಾವು ಆ ಮಸಾಲೆ ಐಟಮ್ ಹಾಕ್ ಹಾಕ್ಕೊಂಡಿದ್ದೀವಲ್ಲ, ಅದನ್ನು ಟೆನ್ ಸೆಕೆಂಡ್ಸ್ ಬೇಯಿಸ್ಕೊಳ್ಳಿ. ಸೊ ಈರುಳ್ಳಿ ನಾರ್ಮಲ್ ಗೋಲ್ಡಿಶ್ ಬರೋವರೆಗೂ ಬೇಯಿಸ್ಕೊಳ್ಳಿ. ಬಟ್ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಈ ಟಿಪ್ನ ಹೇಳ್ತಾ ಇದ್ದೀನಿ, ಯಾವತ್ತೂ ಅಷ್ಟೇ ಈರುಳ್ಳಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ನಿಮಗೆ ಆ ರುಚಿ ಎನ್ಹ್ಯಾನ್ಸ್ ಆಗುತ್ತೆ, ಆ ಅಡುಗೆ ಊಟ ತುಂಬಾ ರುಚಿಯಾಗಿರುತ್ತೆ. ನೆಕ್ಸ್ಟು ನಾನು ರುಬ್ಬಿರೋಂಥ ಒಂದು ಮಸಾಲೆನ ಆ್ಯಡ್ ಮಾಡಿಕೊಂಡು ಫಾಸ್ಟಾಗಿ ನೀವು ಕೈ ತಿರುಗಿಸ್ಕೊಬೇಕು, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ಸೊ ಈ ಮಸಾಲೆನ ಮಿಕ್ಸ್ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗೋವರೆಗೂ ನೀವು ಈ ಮಸಾಲೆನ ಕುದಿಸ್ಕೊಬೇಕು. ಸೊ ಆವಾಗ ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಿ ರುಚಿ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಇದಕ್ಕೆ ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಒಂದು ಅರ್ಧ ಲೋಟ, ಒಂದು ಅರ್ಧ ಲೋಟ ಚಿಕ್ಕ ಟೀ ಲೋಟದಲ್ಲಿ ಒಂದು ಅರ್ಧ ಲೋಟ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಈ ಹಸಿ ವಾಸನೆ ಹೋಗೋದಕ್ಕೆ, ಕುದಿಯೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ತಳ ಅಂತ ಬಿಡುತ್ತೆ, ಮಸಾಲೆ ಎಲ್ಲನೂ ಆ ತಳದಲ್ಲೇ ಇದ್ಬಿಡುತ್ತೆ. ಓಕೆ, ಸೊ ಇದು ಈ ಮಸಾಲೆ ಕುದ್ದಾದಮೇಲೆ ನೆಕ್ಸ್ಟ್ ನೀವು ಒಂದು ಟೂ ಟು ತ್ರೀ ಮಿನಿಟ್ಸ್ ಅದನ್ನು ಕುದಿಸಿ, ಹಸಿ ವಾಸನೆ ಹೋಗುತ್ತೆ. ನೆಕ್ಸ್ಟು ಟೊಮೆಟೊನ ಆ್ಯಡ್ ಮಾಡಿ. ಸೊ ಈ ಟೊಮೆಟೊ ಕ್ವಿಕ್ಕಾಗಿ ಬೇಯಬೇಕು ಅಂತ ಹೇಳಿದ್ರೆ ನಿಮಗೆ ನಾರ್ಮಲಾಗಿ ಇದೆಲ್ಲರಿಗೂ ಗೊತ್ತಿರೋದೆ, ಕಲ್ಲುಪ್ಪನ್ನ ಯೂಸ್ ಮಾಡಬೇಡಿ, ಪುಡಿ ಉಪ್ಪನ್ನ ಯೂಸ್ ಮಾಡಿ. ಪುಡಿ ಉಪ್ಪು ಜೊತೆಗೆ ಅರಿಶಿನ ಪುಡಿನ ಯೂಸ್ ಮಾಡಿ. ಓಕೆ, ಸೊ ಅದು ನಿಮಗೆ ಕ್ವಿಕ್ಕಾಗಿ ಬೆಂದ್ಕೊಳ್ಳುತ್ತೆ.
ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಜೊತೆಗೆ ಅರಿಶಿನ ಪುಡಿ ಕಾಲು ಚಮಚ ಅಷ್ಟು, ಕಾಲು ಟೀ ಚಮಚ ಅಷ್ಟು ನೀವು ಅರಿಶಿನ ಪುಡಿ ಹಾಕ್ಕೊಳ್ಳಿ. ಯಾಕೆ ಹೀಗಿದೆ ಅಂದ್ಕೊಂಬೇಡಿ, ಇದು ಮನೇಲಿ ಮಾಡಿರೋಂಥ ಒಂದು ಅರಿಶಿನ ಪುಡಿ. ಓಕೆ, ಸೊ ಇದನ್ನು ನೀಟಾಗಿ ಬಾಯ್ಲ್ ಆಗಬೇಕು ಅಂದರೆ ನೀವು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಬಾಯ್ಲ್ ಮಾಡೋಕ್ಕೆ ಬಿಡಿ, ಕಂಪ್ಲೀಟ್ ತಿರುಗಿಸ್ಬಿಟ್ಟು. ಅವಾಗ ನೀಟಾಗಿ ಟೊಮೆಟೊ ಬೆಂದ್ಕೊಂಡಿರುತ್ತೆ. ಸೊ ಆ್ಯಂಡ್ ಫ್ರೆಂಡ್ಸ್, ಎಲ್ಲ ಡಿಶಸ್ನು ನನ್ನ ಚಾನಲ್ಲಿರೋ ಎಲ್ಲ ಡಿಶಸ್ನು ನೋಡಿ. ಸೊ ಇನ್ನೂ ಏನಾದರೂ ನಿಮಗೆ ನನ್ನ ಒಂದು ವೀಡಿಯೋಸಲ್ಲಿ ಆ್ಯಡಪ್ ಮಾಡ್ಕೊಬೇಕಂದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಏನು ಮಿಸ್ಟೇಕ್ ಮಾಡ್ತಾಯಿದ್ದೀನೋ ನನಗೆ ಗೊತ್ತಾಗ್ತಾಯಿಲ್ಲ. ಸೊ ನೀವು ತಿಳಿಸ್ಕೊಟ್ರೆ ನಂಗೆ ಆ ಮಿಸ್ಟೇಕ್ಸ್ ಅರ್ಥ ಆಗೋದು. ಸೊ ಇಲ್ಲ ಏನಾದರೂ ನನ್ನ ಮಾತಾಡೋ ರೀತಿಯಲ್ಲಿ ಬದಲಾಯಿಸ್ಕೊಬೇಕಾ ಅಥವಾ ನಾನು ಮಾಡೋ ಅಡುಗೆಯಲ್ಲಿ ಬದಲಾಯಿಸ್ಕೊಬೇಕಾ, ದಯವಿಟ್ಟು ನನಗೆ ತಿಳಿಸ್ಕೊಡಿ ಅಂತ ಕೇಳ್ಕೊಳ್ತೀನಿ. ಸೊ ಆವಾಗಲೇ ನನಗೆ ನನ್ನ ಒಂದು ವೀಡಿಯೋಸಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ನನಗೆ ಹೆಲ್ಪ್ ಆಗೋದು. ಸೊ ನೋಡಿ, ಇಲ್ಲಿ ನಾನು ಎರಡು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಮತ್ತು ಅರ್ಧ ಸ್ಪೂನಷ್ಟು ಗರಂ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಗರಂ ಮಸಾಲೆ ಹಾಕ್ಕೊಳ್ಳೋದು, ಧನಿಯಾ ಪುಡಿ ಹಾಕ್ಕೊಳ್ಳೋದ್ರಿಂದ, ಸೊ ಬೇಕಾದ್ರೆ ನೀವು ಧನಿಯಾ ಪುಡಿನ ಇಲ್ಲಿ ಸ್ಕಿಪ್ ಮಾಡ್ಬೋದು, ಬಟ್ ರುಚಿ ಚೆನ್ನಾಗಿರುತ್ತೆ, ಅದಕ್ಕೆ ನಾನು ಮಸಾಲೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಇದು ಈ ಪೌಡರ್ದು ಹಸಿ ವಾಸನೆ ಹೋಗೋವರೆಗೂ ನೀವು ಇಲ್ಲಿ ಕುಕ್ ಮಾಡ್ಕೊಬೇಕಾಗತ್ತೆ. ಸೊ ದಯವಿಟ್ಟು ಫ್ರೆಂಡ್ಸ್ ಈ ಡಿಶ್ನ ಟ್ರೈ ಮಾಡಿ ಟ್ರೈ ಮಾಡಿ ನೋಡಿ ನೀವು ನನಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದ್ರಿಂದ ನನಗದೊಂದು ಮೋಟಿವೇಶನ್ ಆಗುತ್ತೆ. ಸೊ ಇನ್ನೂ ಬೇ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕು ಅನ್ನೋ ಒಂದು ಮೋಟಿವೇಶನ್ ನನ್ನಲ್ಲಿ ಬರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಸೊ ನೋಡಿ, ಇಲ್ಲಿ ನೀರು ಕುದೀತಾ ಇದೆ ಇಲ್ಲಿ. ಸೊ ನೋಡಿ, ಆ ನೀರನ್ನು ನಾನು ಇಲ್ಲಿ ರೆಡಿಯಾಗಿರೋಂಥ ಒಂದು ಮಸಾಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಹಾಕ್ಕೊಂಡಿದ್ದಾದಮೇಲೆ ನಾನು ಆಗಲೇ ಅಕ್ಕಿನ ನಾನು ಒಗ್ಗರಣೆಗೆ ಸ್ಟಾರ್ಟ್ ಮಾಡ್ತೀನಲ್ವ, ಆಗಲೇ ಅಕ್ಕಿನ ನಾನೀಗ ಕುಕ್ಕರ್ ಇಡೋದಕ್ಕೆ ಮುಂಚೆ ಅಕ್ಕಿನ ವಾಶ್ ಮಾಡಿ ಇಟ್ಕೊಳ್ತಾ ಇಟ್ಟಿದ್ದೆ. ಸೊ ನೋಡಿ, ಈಗ ಆ ಅಕ್ಕಿನ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಕುದಿಸ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿದ್ರೆ ಸೊ ಟೇಸ್ಟಿ ಆದಂಥ ಟೆಮ್ ಮಸಾಲ ಟೊಮೆಟೊ ರೈಸ್ ನಿಮಗೆ ರೆಡಿ ಆಗುತ್ತೆ. ಸೊ ನೋಡಿ, ಇದನ್ನು ನಾವು ಚೆನ್ನಾಗಿ ಕುದಿಯೋವರೆಗೂ ವೆಯ್ಟ್ ಮಾಡಬೇಕು. ಆವಾಗ ನಮಗೆ ಮಸಾಲೆ ಎಲ್ಲನೂ ಕೆಳಗೇ ಇರೋದಿಲ್ಲ. ನೋಡಿ, ಒಂದು ಕುದಿ ಸ್ಟಾರ್ಟ್ ಆಯಿತು. ಒಂದು ಎರಡರಿಂದ ಮೂರು ಕುದಿ ಕುದಿಸ್ಕೊಳ್ಳಿ. ಆವಾಗ ನಮಗೆ ಮಸಾಲೆ ಮತ್ತು ರೈಸು, ಉಪ್ಪು, ಖಾರ ನೀವು ಹಾಕಿರೋ ಎಲ್ಲ ಫ್ಲೇವರು ರೈಸ್ ಜೊತೆಗೆ ಮಿಕ್ಸ್ ಆಗುತ್ತೆ. ಆವಾಗ ರೈಸ್ ಜೊತೆ ಮಿಕ್ಸ್ ಆದರೆ ನಮಗೆ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಅಂದರೆ ಒಂದು ಕಡೆ ಉಪ್ಪು, ಒಂದು ಕಡೆ ಖಾರ ಈ ರೀತಿ ಇರುತ್ತೆ. ನೋಡಿ ನೋಡಿ ಇಷ್ಟು ರೀ ಇಷ್ಟು ಮಾತ್ರ ನಿಮಗೆ ಕುದಿ ಬರಬೇಕು. ಓಕೆ, ಸೊ ಕುದಿ ಬಂದಮೇಲೆ ಸೊ ನೀಟಾಗಿ ಲಿಡ್ನ ಕ್ಲೋಸ್ ಮಾಡಿ ನೀವು ಒಂದು ವಿಷಿಲ್ನ ಹಾಕ್ಸ್ಕೊಳ್ಳಿ. ಸೊ ಒಂದು ವಿಷಿಲ್ ಹಾಕಿದ್ಮೇಲೆ ಆ ಕಂಪ್ಲೀಟ್ ವಿಷಿಲ್ ಫುಲ್ಲು ಹೋಗ್ಬಿಡ್ಬೇಕು, ಅಲ್ಲಿವರೆಗೂ ನೀವು ಇದನ್ನು ಬಿಡಬೇಕಾಗುತ್ತೆ. ಸೊ ಆವಾಗಲೇ ನೀಟಾಗಿ ರೈಸ್ ರೆಡಿಯಾಗಿರೋದು ನಮಗೆ.
ಸೊ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸೊ ಆಯಿಲು ನಾವು ಕೋಕೋನಟ್ ಆಯಿಲ್ ಯಾಕೆ ನಾನು ಯೂಸ್ ಮಾಡ್ತಾಯಿದ್ದೀನಿ ಮತ್ತು ಕಡಲೆಬೀಜ ಎಣ್ಣೆ ಮಾತ್ರ ಯಾಕೆ ಯೂಸ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಆ ಎಣ್ಣೆಗಳೆಲ್ಲ ಉಪಯೋಗಿಸೋದ್ರಿಂದ ನಮಗೆ ಯಾವ ಥರದ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ, ಏನೇನು ಉಪಯೋಗ ಇದೆ ಮತ್ತು ನಮ್ಮ ಬಾಡಿಯಲ್ಲಿ ಯಾವ ರೀತಿ ವಿಟಮಿನ್ಸ್ ಸೇರುತ್ತೆ ಎಲ್ಲನೂ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. As soon as possible upload ಮಾಡ್ತೀನಿ. ನೋಡಿ, ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಶಿಲ್ ಹಾಕ್ಸ್ಕೊಂಡ್ರೆ ಸೊ ಮುಗೀತು. ನೋಡಿ, ವಿಶಿಲ್ ಬಂದಾಯಿತು. ಸೊ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸೊ ವೆಯ್ಟ್ ಮಾಡಿ ಕಂಪ್ಲೀಟ್ ವಿಶಿಲ್ ಹೋಗೋವರೆಗೂ. ಸೊ ಲಿಡ್ನ ಕ್ಲೋ ಓಪನ್ ಮಾಡಿ ಜಸ್ಟ್ ಒಂದು ಲೈಟ್ ಮಿಕ್ಸ್ ಕೊಡಿ. ಓಕೆ, ಸೊ ಲೈಟ್ ಮಿಕ್ಸ್ ಕೊಟ್ಟರೆ ಅನ್ನ ನೀಟಾಗಿ ನೋಡಿ ಸರ್ವ್ ಮಾಡಿಕೊಂಡ್ರೆ ಟೇಸ್ಟಿಯಾದಂಥ ಟೊಮೆಟೊ ರೈಸ್ ರೆಡಿ ಆಗುತ್ತೆ.
ಮಿಕ್ಸ್ ಆಗುತ್ತೆ.
Thank you for watching. ನಿಮ್ಗಾಗಲೇ ಹೇಳ್ದಂಗೆ ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಾನು ಉಪಯೋಗಿಸೋ ಅಂಥ ಒಂದು ಕಳೆ ಬೀಜ ಮತ್ತು ಕೊಬ್ಬರಿ ಎಣ್ಣೆ ಉಪಯೋಗಗಳೇನು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you.